ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ದೊಡ್ಡ ರಾಜ್ಯವೊಂದನ್ನು ಆಳ್ತಾ ಇದ್ದ. ಅವನು ತನ್ನ ಐಷಾರಾಮಿ ಜೀವನ ಶೈಲಿಯನ್ನು ಹೊಂದಿದ್ದರೂ ಕೂಡ ಸಂತೋಷ ಅಥವಾ ತೃಪ್ತಿಯನ್ನು ಹೊಂದಿರಲಿಲ್ಲ. ಅವನು ಯಾವಾಗಲೂ ಚಂಚಲ ಮನಸ್ಥಿತಿಯವನಾಗಿ ಚಿಂತಿತನಾಗಿದ್ದ. ಒಂದು ದಿನ ರಾಜನು ತನ್ನ ಅರಮನೆಯ ಕಿಟಕಿಯಿಂದ ಹೊರಗೆ ನೋಡ್ತಾ ಇದ್ದಾಗ ಒಬ್ಬ ಅರಮನೆಯ ಕೆಲಸಗಾರ ಕೆಲಸ ಮಾಡುವಾಗ ಸಂತೋಷದಿಂದ ಹಾಡ್ತಾ ಇರೋದನ್ನ, ಸದಾ ಖುಷಿಯಾಗಿರೋದನ್ನ ಕಂಡ. ಇದು ರಾಜನನ್ನ ಬಹಳವಾಗಿ ಆಕರ್ಷಿಸಿತು. ನಾಡಿನ ಸರ್ವೋಚ್ಚ ದೊರೆ ತಾನಾಗಿದ್ದರೂ ಕೂಡ ತನಗೆ ಇನ್ನೂ ಜೀವನದಲ್ಲಿ ಏಕೆ ಅತೃಪ್ತಿ ಮತ್ತು ಕತ್ತಲೆ ಹೊಂದಿದನಾಗಿದ್ದೇನೆ ಎಂದು ರಾಜ ಆಶ್ಚರ್ಯಪಟ್ಟ. ಆದರೆ ಇಲ್ಲಿ ತನ್ನೆದುರೇ ಒಬ್ಬ ಬಡ ಸೇವಕ ತುಂಬಾ ಸಂತೋಷದಿಂದ ಇದ್ದಾನೆ. ಅದು ಹೇಗೆ? ರಾಜ ಸೇವಕನನ್ನೇ ಕರೆದು ಕೇಳಿದ, ನೀನು ಹೇಗೆ ತುಂಬಾ ಸಂತೋಷವಾಗಿರುವೆ ಅಂತ. ಆಗ ಆ ವ್ಯಕ್ತಿ ಉತ್ತರಿಸಿದ, ಮಹಾರಾಜನೇ, ನಾನು ಸೇವಕನೇ ಹೊರತು ಬೇರೇನೂ ಅಲ್ಲ. ನನ್ನ ಕುಟುಂಬ ಮತ್ತು ನನಗೆ ಹೆಚ್ಚು ಅಗತ್ಯವಿಲ್ಲ. ನಮ್ಮ ತಲೆಯ ಮೇಲೆ ಸೂರು ಮತ್ತು ನಮ್ಮ ಹೊಟ್ಟೆಯನ್ನು ತುಂಬಲು ನೀನು ನೀಡುವ ಬೆಚ್ಚಗಿನ ಆಹಾರ ಇರುವುದರಿಂದ ನಾನು ಅದರಲ್ಲಿ ತೃಪ್ತನಾಗಿ ಸಂತೋಷವಾಗಿದ್ದೇನೆ. ಅವನ ಉತ್ತರದಿಂದ ರಾಜ ತೃಪ್ತನಾಗಲಿಲ್ಲ. ನಂತರದ ದಿನದಲ್ಲಿ ರಾಜ ತನ್ನ ಅತ್ಯಂತ ವಿಶ್ವಾಸಾರ್ಹ ಸಲಹೆಗಾರನೊಂದಿಗೆ ಈ ವಿಷಯವನ್ನ ಚರ್ಚಿಸಿದ. ರಾಜನ ಸಂಕಟ ಮತ್ತು ಸೇವಕನ ಕಥೆಯನ್ನ ಕೇಳಿದ ನಂತರ ಸಲಹೆಗಾರ ಹೇಳಿದ, ಮಹಾರಾಜನೇ, ಸೇವಕನು ಇನ್ನೂ 99ರ ಕ್ಲಬ್ನ ಭಾಗವಾಗಿಲ್ಲದ ಕಾರಣ ಆತ ಹಾಗಿದ್ದಾನೆ. ರಾಜನಿಗೆ ಆಶ್ಚರ್ಯಕರವಾಗಿ, ಏನದು 99ರ ಕ್ಲಬ್? ಅದನ್ನು ನಿಖರವಾಗಿ ಹೇಳು ಅಂತ ರಾಜ ಗಂಭೀರನಾದ. ಸಲಹೆಗಾರ ಉತ್ತರಿಸಿದ, ರಾಜ, 99ರ ಕ್ಲಬ್ ನಿಜವಾಗಿಯೂ ಏನೆಂದು ತಿಳಿಯಲು ನೀವು ಈ ಸೇವಕನಿಗೆ 99 ಚಿನ್ನದ ನಾಣ್ಯಗಳನ್ನ ನೀಡಬೇಕಾಗಿದೆ. ಅದರದು ನಿಮ್ಮದೆಂದು ಆತನಿಗೆ ತಿಳಿಯಕೂಡದು. ಅದನ್ನ ಸೇವಕನು ಕೆಲಸ ಮಾಡುವ ಸ್ಥಳದಲ್ಲಿ ಯಾರಿಗೂ ತಿಳಿಯದಂತೆ ಇರಿಸಲು ಹೇಳಿ. ಹಾಗೆ ರಾಜ ಮಾಡ್ದ. ಸೇವಕನಿಗೆ ಬಂಗಾರದ ನಾಣ್ಯದ ಗಂಟು ಸಿಕ್ಕಿತು. ಅವನು ಅದನ್ನ ತನ್ನ ಮನೆಗೆ ತೆಗೆದುಕೊಂಡು ಹೋದ. ಗಂಟು ತೆರೆದು ನೋಡಿ ಖುಷಿಯಿಂದ ನೆಗೆಯುತ್ತಾ, ಎಷ್ಟೊಂದು ಚಿನ್ನದ ನಾಣ್ಯಗಳು, ಎಷ್ಟೊಂದು ಚಿನ್ನದ ನಾಣ್ಯಗಳು! ಅವನಿಗೆ ತನ್ನ ಕಣ್ಣುಗಳನ್ನ ತಾನೇ ನಂಬಲಾಗಲಿಲ್ಲ. ಅವನು ಅವುಗಳನ್ನ ಎಣಿಸಲು ಪ್ರಾರಂಭಿಸಿದ. ಹಲವಾರು ಎಣಿಕೆಗಳ ನಂತರ ಅಂತಿಮವಾಗಿ 99 ನಾಣ್ಯಗಳು ಮಾತ್ರವೇ ಅದರಲ್ಲಿ ಇದೆ ಎಂಬುದು ಅವನಿಗೆ ಮನವರಿಕೆ ಆಯಿತು. ಆತ ಆಶ್ಚರ್ಯಪಟ್ಟ, ಆ ಕೊನೆಯ ಚಿನ್ನದ ನಾಣ್ಯ ಏನಾಗಿರಬಹುದು? ಖಂಡಿತವಾಗಿಯೂ ಯಾರೂ ಕೂಡ 99 ನಾಣ್ಯಗಳನ್ನು ಇಡುವುದಿಲ್ಲ.
ಅವನು ತಾನು ಕೆಲಸ ಮಾಡುವ ಮತ್ತು ಸಾಧ್ಯವಿರುವ ಎಲ್ಲ ಕಡೆ ಆ ಒಂದು ನಾಣ್ಯಕ್ಕಾಗಿ ಹುಡುಕಾಡ್ದ. ಆದರೆ ಅಂತಿಮವಾಗಿ ಉಳಿದಿದ್ದ ಆ ಒಂದು ನಾಣ್ಯವನ್ನ ಕೊನೆಗೂ ಅವನಿಗೆ ಕಂಡುಹಿಡಿಯಲಾಗಲಿಲ್ಲ. ಹುಡುಕಾಡಿ ದಣಿದ ಆತ ಚಿನ್ನದ ನಾಣ್ಯದ ಸಂಗ್ರಹವನ್ನ ನೂರಾಗುವಂತೆ ಪೂರ್ತಿಗೊಳಿಸಲು ತಾನು ಹಿಂದೆಂದಿಗಿಂತಲೂ ಹೆಚ್ಚು ಶ್ರಮಿಸಬೇಕು ಎಂದು ನಿರ್ಧರಿಸಿದ. ಆ ದಿನದಿಂದ ಸೇವಕನ ಜೀವನವು ಬಹಳ ಬದಲಾಯಿತು. ಅವನು ಹೆಚ್ಚು ಕೆಲಸ ಮಾಡುತ್ತಾ ಭಯಂಕರವಾದ ಮುಂಗೋಪದವನಾದ ಮತ್ತು ಆ 100ನೇ ಚಿನ್ನದ ನಾಣ್ಯವನ್ನ ಹೊಂದಲು ಸಹಾಯ ಮಾಡದಿರುವುದಕ್ಕಾಗಿ ಅವನ ಕುಟುಂಬವನ್ನ ದೂಷಿಸತೊಡಗಿದ. ಅವನು ಈಗ ಕೆಲಸ ಮಾಡುವಾಗ ಹಾಡುವುದನ್ನ ನಿಲ್ಲಿಸಿದ. ಅವನ ಮುಖದಲ್ಲಿದ್ದ ನಗು ಮಾಯವಾಗಿತ್ತು. ಕೆಲಸದವನ ಈ ಘೋರ ರೂಪಾಂತರವನ್ನ ಕಂಡು ರಾಜನಿಗೆ ಗೊಂದಲವಾಯಿತು. ಅವನು ತನ್ನ ಸಲಹೆಗಾರನನ್ನ ಕರೆದು ಈ ಮನುಷ್ಯನ ಈ ರೂಪಾಂತರಕ್ಕೆ ಕಾರಣ ಕೇಳಿದಾಗ ಸಲಹೆಗಾರ ಹೇಳಿದ, ಮಹಾರಾಜರೇ, ಸೇವಕ ಈಗ ಅಧಿಕೃತವಾಗಿ 99ರ ಕ್ಲಬ್ಗೆ ಅಧಿಕೃತವಾಗಿ ಸೇರಿದ್ದಾನೆ. ಸಲಹೆಗಾರ ಮುಂದುವರಿಸಿದ, 99ರ ಕ್ಲಬ್ ಎಂಬುದು ಸಂತೋಷವಾಗಿರಲು ಸಾಕಷ್ಟು ಇರುವವರಿಗೆ ನೀಡಿದ ಹೆಸರು. ಆದರೆ ಅವರು ಎಂದಿಗೂ ತೃಪ್ತರಾಗುವುದಿಲ್ಲ. ಏಕೆಂದರೆ ಅವರು ಯಾವಾಗಲೂ ಆ ಹೆಚ್ಚುವರಿ ಒಂದಕ್ಕಾಗಿ ಸದಾ ಹಂಬಲಿಸುತ್ತಿರುತ್ತಾರೆ ಮತ್ತು ತಮ್ಮ ಸುಖ ಸಂತೋಷ ಬದಿಗೊತ್ತಿ ಸದಾ ಇನ್ನೊಂದರ ಹಿಂದೆ ಓಡ್ತಾ ಇರ್ತಾರೆ. ಅವರು ತನ್ನೊಂದಿಗೆ ತಾನು ನನಗೆ ಇನ್ನೊಂದು ಅಂತಿಮವಾದದ್ದು ಸಿಗಲಿ, ನಂತರ ನಾನು ಜೀವನದಲ್ಲಿ ಸಂತೋಷವಾಗಿರ್ತಾನೆ ಅಂತ ಅನ್ಕೋತಾರೆ. ನರಕದ ಜೀವನವನ್ನ ನಡೆಸ್ತಾ ಇರ್ತಾರೆ. ಇಷ್ಟು ಹೇಳಿ ಸಲಹೆಗಾರ ಸುಮ್ಮನಾದ. ರಾಜನಿಗೆ ಸಂಪೂರ್ಣ ವಿಷಯ ಅರ್ಥವಾಯಿತು. ಸಂತೋಷವು ಆಸೆಗಳ ಸಂಖ್ಯೆಗೆ ಸಂಬಂಧಿಸಿದೆ. ಹೆಚ್ಚಿನ ಸಂಖ್ಯೆಯ ಆಸೆಗಳನ್ನ ಪೂರೈಸುವುದು ಹೆಚ್ಚು ಕಷ್ಟಕರವಾಗಿರ್ತದೆ ಮತ್ತು ಅದರಿಂದಲೇ ನಾವು ದುಃಖಿತರಾಗಿರ್ತೇವೆ. ಸಂತೋಷ ಎಂದರೆ ಅಪೇಕ್ಷೆ ಇಲ್ಲದಿರುವಿಕೆ. ನಮಗೆ ಅನಂತ ಸುಖ ಮತ್ತು ಅನಂತ ಆನಂದ ಬೇಕಾದರೆ ನಮ್ಮ ಆಸೆಗಳನ್ನ ಕನಿಷ್ಠಕ್ಕೆ ಇಳಿಸಿ ಕಡಿಮೆ ಮಾಡ್ತಾ ಹೋಗಿ ಕೊನೆಗೆ ಶೂನ್ಯಕ್ಕೆ ಇಳಿಸಬೇಕು. ತೃಪ್ತಿಯೊಂದೇ ಪರಿಹಾರ ಅಂತ ಹೇಳುವಂತಹ ಒಂದು ಅದ್ಭುತವಾದ ಕತೆ. ಈ ಥರದ ಮತ್ತಷ್ಟು ವಿಚಾರಗಳಿಗಾಗಿ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.